ಯಾರ್ ಚೈನ್ ಕದ್ದಿದ್ದು ಕೇಳ್ತಾ ಇದೀನಲ್ಲ.
ಸರ್, ನನ್ನ ಬೈಕ್ ರೇಸರ್ ಸರ್.
ಲೇ, ಚೈನ್ ಕದ್ದು ರೇಸ್ ಹೆಸರಲ್ಲಿ ತಪ್ಪಿಸ್ಕೊಳಕ್ ನೋಡ್ತೀಯಾ? ಬರ್ಬೇಕು ರಾಜ್ಕುಮಾರಿಗ್ಲು.
ನಮಸ್ತೆ ಸರ್. ಚಡ್ಡಿಲ್ ಕೂರ್ಸಿದ್ರೆ ಪರವಾಗಿಲ್ಲ, ಹೊಸ್ದಾಗೇನ್ sir nighty?
Traffic SI Rajashekhar case ಅಮ್ಮ ಇದು.
ನನಗ್ ಮಾತ್ರ ಇಂಥ ನೈಟಿ ಸಿಗಲ್ವಲ್ಲೇ? ಕಾಟನಾ ಸ್ಯಾಟಿನಾ? ಅವನನ್ನೇ ಕೇಳ್ಬೇಕು.
ಸರಿ ಬನ್ನಿ, ಒಳಗಡೆ ಹೋಗಿ ಮಾತಾಡೋಣ.
ಲೇ ಮದನ.
ಸರ್, 2000 ಇದೆ ಸರ್.
ಏಯ್ ನಡೀರ, ಟ್ರಾಫಿಕ್ ಪೊಲೀಸ್ ಮಕ್ಕಕ್ಕೆ ಹೊಡೆದವನು ಅವನು.
ಸರ್, ನಾನು ಯಾವ ತಪ್ಪು ಮಾಡಿಲ್ಲ ಸರ್.
ನಿನಗಿದೆ ಇರು, ನಿನ್ ಜೊತೆ ರೇಸಲ್ಲಿ ಇದ್ರಲ್ಲ ಅವ್ರನ್ನ ಕರ್ಕೊಂಬರಕ್ ನಮ್ಮವ್ರು ಹೋಗಿದ್ದಾರೆ. ಉಸಿರು ಬಿಟ್ರೆ ಅಷ್ಟೇ ನಿಂಗೆ. ಇನ್ಸ್ಪೆಕ್ಟರ್ ನಿನ್ ಮೇಲೆ ಗೂಂಡಾ ಕೇಸ್ ಹಾಕ್ದಂಗ್ ನೋಡ್ಕೋ, ಗೊತ್ತಾಯ್ತಾ? ಏಯ್ ಹೋಗ್ರ, ಹೋಗ 10,000 ತಗೊಂಬನ್ರ.
ಸರ್, ಇದನ್
ಏಯ್ ಏನ ಇಟ್ಕೊಳ, ಏನ್ ಭಿಕ್ಷಾ ಕೊಡ್ತಾ ಇದ್ಯಾ? ಏನ ಲುಕ್ಕು?
ಸರ್, ಅವನ ಮೇಲೆ FIR ಹಾಕಿಲ್ಲ ತಾನೇ? ರೇಸ್ ನಾವೇ ಗೆದ್ದಿರೋದು, ನಿಮ್ಮನ್ನು ನೋಡ್ಕೋತೀವಿ ಬಿಡಿ. ಇಲ್ಲೊಂದ್ 1000 ಇದೆ, ಇಟ್ಕೊಳ್ಳಿ.
ಏಯ್ ತಗೋತೀನ.
ಏ ರೇಸರು, ಚಡ್ಡಿಯಲ್ಲಿರ್ಲಿ ನೈಟಿಯಲ್ಲಿರ್ಲಿ ಇಡ್ಲಿನ ಕೀಳಾಗಿ ನೋಡ್ಬಾರ್ದು. ತಿನ್ನು ತಿನ್ನು ಬಂಗಾರ.
ನಮಸ್ಕಾರ ಸರ್. ಏನ್ ಸರ್ ಇಷ್ಟೊತ್ತಲ್ಲಿ?
ಕ್ರೈಮ್ SI ಲೀವಲ್ಲಿದ್ದಾರೆ, ನನ್ನ ಇನ್ಚಾರ್ಜಲ್ಲಿ ಬಿಟ್ಟಿದ್ದಾರೆ. ಏನ್ ಲುಕ್ ಕೊಡ್ತೀಯೋ? ನೀವು ಇಲ್ಲಿಗಲ್ ರೇಸ್ ಮಾಡ್ತೀರಾ? ಅಂಡರ್ 19 ಅಂತ ಹೇಳಿ ಕಡಿಮೆ ಫೈನ್ ಕಟ್ಟಿ ಹೋಗೋದಕ್ಕೆ ಬಿಡ್ತೀವಿ ಅಂದ್ಕೊಂಡ್ಯಾ? ನಡೆದಿದ್ದೆಲ್ಲ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ ನೋಡು. ನಿಂತರ ಇಲ್ಲಿಗಲ್ ರೇಸ್ ಮಾಡೋ ಕಚಡಗಳಿಗೆ ಇದೇ ಶಿಕ್ಷೆ. ಈ ವಿಡಿಯೋ ನೀನ್ ಸಾಯೋ ತನಕ ಇರುತ್ತೆ, ಸತ್ತ ಮೇಲೂ ಇರುತ್ತೆ ಕಣೋ.
ನಮ್ಮ ಮಗನೇ, ಎಷ್ಟು ಎಷ್ಟು ಕಾಣಿಸಲ್ಲ ನಿನ್ಗೆ? ಸಾಹೇಬ್ರನ್ನ ಗುರಾಯಿಸ್ತೀಯ ಮಗನೇ, ಚರ್ಮ ಸುತ್ತು ಬಿಡ್ತೀನಿ. ಯಾರ ಹತ್ರ ನಿಂದಿಲ್ಲ ನಮ್ಮ ಮಗನೇ, ನಮ್ ಸಾಹೇಬ್ರನ್ನ ಗುರಾಯಿಸ್ತೇನೋ? ಸಾಹೇಬ್ರನ್ನ ಗುರಾಯಿಸ್ತೀಯ? ಕಣ್ ಕಿತ್ತು ಬಿಡ್ತೀನಿ ನನ್ನ ಮಗನೇ.
ಕೊಳ್ಳೇಗಾಲದ ಮಾಂತ್ರಿಕ ಜ್ಯೋತಿಷ್ಯರು, ಸಿದ್ಧಿ ಸಾಧಕರು ಗುರೂಜಿ ಶ್ರೀಕಾಂತ್ ರಾವ್. ಕೊಳ್ಳೇಗಾಲದ ಮಾಂತ್ರಿಕ ತಾಂತ್ರಿಕ ಶಕ್ತಿಶಾಲಿ ಪೂಜೆಗಳಿಂದ ನಿಮ್ಮ ಯಾವುದೇ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆಗಳಾದ ಪ್ರೀತಿಯಲ್ಲಿ ನಂಬಿ ಮೋಸ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಗಂಡನ ಪರಸ್ತ್ರೀ ಸಹವಾಸವನ್ನ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೇವಲ ಒಂದು ಗಂಟೆಯಲ್ಲಿ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನಂಬಿ ಕರೆ ಮಾಡಿ. ವಿಶೇಷ ಸೂಚನೆ: ನೊಂದ ತಾಯಂದಿರಿಗೆ ವಿಶೇಷವಾದ ಪರಿಹಾರ ಮಾಡಿಕೊಡಲಾಗುತ್ತದೆ. ಕೊಳ್ಳೇಗಾಲದ ತಾಂತ್ರಿಕ ಜ್ಯೋತಿಷ್ಯರು ತಾಂತ್ರಿಕ ಶ್ರೀಕಾಂತರಾವ್ ಗುರೂಜಿ. Mobile number 9036998322. ನಿಮ್ಮ ಒಂದು ಕರೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ. ಕೂಡಲೇ ಗುರೂಜಿಯವರನ್ನ ಸಂಪರ್ಕಿಸಿ.